ತೋನಸನಹಳ್ಳಿ ರಸ್ತೆ ದುರಸ್ತಿಗೆ ಗತಿಯಿಲ್ಲ, ಹದಗೆಟ್ಟ ಹೆದ್ದಾರಿಯಿಂದ ಜನ ಬೇಸತ್ತು ರಸ್ತೆ ತಡೆ ಪ್ರತಿಭಟನೆ. ವರದಿ ಅನಿಲ್ ಕುಮಾರ್ ಮೈನಾಳ್ಕರ್, ಶಹಾಬಾದ್. ಶಹಾಬಾದ್ ತಾಲೂಕಿನ ತೊನಸನಹಳ್ಳಿ ಎಸ್ ಗ್ರಾಮ ಮಾರ್ಗವಾಗಿ ಹೋಗುವ ರಾಜ್ಯ ಹೆದ್ದಾರಿ 125 ಸಂಪೂರ್ಣವಾಗಿ ಹದಗೆಟ್ಟಿದ್ದು, ತಾತ್ಕಾಲಿಕ ರಿಪೇರಿಗೂ ಗತಿಯಿಲ್ಲದೆ ಸ್ಥಳೀಯರು ಹೈರಾಣಾಗಿದ್ದಾರೆ. ಹಲವು ವರ್ಷಗಳಿಂದ ರಸ್ತೆ ಸುಧಾರಣೆ ಆಗದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿ ಇಂದು ಬೃಹತ್ ರಸ್ತೆ ತಡೆ ಪ್ರತಿಭಟನೆ ನಡೆಸಿದರು.
ಸಾಯಿಸಬೇಕು. 2 in 1, ಎರಡರ ಒಂದು ಆಗ್ಬೇಕು. Should and must. ಅಲ್ಲಿವರೆಗೆ ನಾವು ಕದಲಾಗಿಲ್ಲ. ಇಲ್ಲಿ ಬರ್ಬೇಕು. AW ಹೇಳ್ತಕ್ಕಲ್ಲ, ತಹಸೀಲ್ದಾರ್ ಹೇಳ್ಕಲ್ಲ, ನಾವು ಇಲ್ಲ ಇಲ್ಲ ಅಂತ ಚಿಟ್ಕೊಂಡು ಟೈರ್ ಬೆಂಕಿ ಹಚ್ಚಲ್ಲ, ನಾವು ತಲೆ ಮೇಲೆ ಪೆಟ್ರೋಲ್ ಹಾಕೊಂಡು ಸಾಯ್ತೀವಿ. ಇದು ಮಾಡ್ಲೇಬೇಕು, ಮಾಡತ್ತೀವಿ. ಇಲ್ಲ ನಮ್ಮನ್ನ ನಾವು ಲೀಡರ್ಶಿಪ್ ಇದ್ರೆ ಇದು ಮಾಡ್ತೀವಿ. ಇಲ್ಲ ಬಂದು ಕೂಡ್ತೀವಿ. ಕುಂದ್ರು ಒಲ್ಲ ಅಂದ್ರೆ ಕುಂಡತೆ ಬಿದ್ದರೆ ಓಡ್ ಹೋಗು, ನಮ್ಮ ಹೊಡೆದ ಕಳ್ಸ್ಯಾರ ಅಂತ ಹೇಳ್ಬೇಕು, ಹೊಡೆದ ಕಳ್ಸ್ಯಾರ ಅಂತ ಹೇಳ್ಬೇಕು ನೀವು. ಇಲ್ಲಾಂದ್ರ ನೀವು ಬರ್ದಂತ ತಪ್ಪು ಮಾಡಿ, ದೊಡ್ಡ ತಪ್ಪು ಮಾಡ್ರಿ ಇಬ್ಬರು. ಬರಬಾರ್ದು ಈ ಜಾಗ. ಯಾಕೆ ಬಂದ್ರಿ? ಅವನೇನ್ ತೀಸ್ ಮಾರ್ಕ ಅವ ಜನಪ್ರತಿನಿಧಿ ಅಲ್ಲ. 1,50,000 ರೂಪಾಯಿ ಪೇಮೆಂಟ್ ಅಂತ ಬಸವಣ್ಣ ಮಕ್ಕಳು. ನಾವಿಲ್ಲಿ ರಾಷನ್ ಹಾಕಿದ್ದಂದು ಸಂಸಾರ ಮಾಡಿ ರೋಡ್ನಾಗ ಬಿದ್ದು ಹೇಳ್ತಿರ್ತಾರೆ. ದಿನ ದಿನ ಒಬ್ಬರು ಸಾಯ್ತಿರ್ತಾರೆ, ದಿನ ಒಬ್ಬರು ಕೈ ಕಾಲು ಮಾಡ್ಕೊತಾರೆ. ಇದು ಯಾರಪ್ಪನ ಆಸ್ತಿ ಇದು? ನಿಮಗೆ ಗುಂಡಾಗ ದಮ್ಮಿಲ್ಲ, ನಾ ಬರುತ್ತಲ್ಲ ಎಲ್ಲಿವರೆಗೆ. ಒಂದ್ ವೇಳೆ ನೀನೇನಾದರೂ ಇದನ್ನು ಜಾಗ ಕತ್ಲಿ ಮಾಡಿದಿ ನಿನ್ನ ಹೆಸರ ಮೇಲೆ ನಾನು ಪೆಟ್ರೋಲ್ ಹಾಕಿ ಸಾಯ್ತೀನಿ. ಪೆಟ್ರೋಲ್ ಇದು ಟ್ಯಾರಿ ಬ್ಯಾಂಕ್ ಹಚ್ಕೊಡಲ್ಲ ನಾನು. ಈ ಹುಡುಗರಿಗೆ ಹೇಳ್ತೇನೆ, ದಯವಿಟ್ಟು ಯಾರು ಪೆಟ್ರೋಲ್ ಯಾರು ನನಗೆ ಬ್ಯಾಂಕ್ ಸರ್ ಆ ಮಾರ್ಗ ಏನಾಗ್ತದೆ ತೀರ್ಮಾನ ಆಗಲೇಬೇಕು ಇವತ್ತು. ನಿಮ್ಮ ಹೆಂಗಿಸ್ಕೊಂಡು ಅಂತಾರೆ. ಅವ ಯಾವ ಎರಡು ಜಿಲ್ಲಾ, ಆ ಜಿಲ್ಲಾ ಬರಂತ, ಈ ಜಿಲ್ಲಾ ಬರಂತ, ಯಾವ ಅವನು ಯಾವ ಎದಕ್ಕೆ ಮಾತು ಮತ್ತಪ್ಪ ಯಾವ ಅಪ್ಪನಲ್ಲ. District boss, SE, superintendent of engineer ಅವನು ಬರೋವರೆಗೆ ನಾನು ಕತ್ತಲಾಗಿಲ್ಲ. ನನ್ನ ಮೇಲೆ ಲಾರಿ ಓಡ್ಲಿ, ಬೆಂಕಿ ಹತ್ತಿರಿ, ಏನ್ ಬೇಕಾದ್ ಮಾಡಿ. First and last warning ಈಗ.
ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದ ಯುವ ಮುಖಂಡ ಬಸವರಾಜ್ ಮದ್ರಿಕಿ ಅವರು, ದಶಕಗಳಿಂದ ಈ ರಸ್ತೆ ದುರಸ್ತಿಗೆ ಆಗ್ರಹಿಸುತ್ತಿದ್ದರೂ ಅಧಿಕಾರಿಗಳು ಕಿವಿ ಕೊಡುತ್ತಿಲ್ಲ. ತಗ್ಗುಗುಂಡಿಗಳನ್ನು ಮುಚ್ಚುವುದಕ್ಕೂ ನಿರ್ಲಕ್ಷ್ಯ ತೋರಿದ್ದಾರೆ. ಅಧಿಕಾರಿಗಳ ಬೇಜವಾಬ್ದಾರಿತನ ಖಂಡನೀಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಮುಂದುವರೆದು, ಹಲವಾರು ಬಾರಿ ಹೋರಾಟ, ಮನವಿ, ಸಭೆ ನಡೆದರೂ ಅಧಿಕಾರಿಗಳು ಸುಳ್ಳು ಭರವಸೆ ನೀಡುವುದರ ಪಕ್ಕಕ್ಕೆ ಸೀಮಿತರಾಗಿದ್ದಾರೆ. ಅನುದಾನ ಬಿಡುಗಡೆ ನಂತರ ನೋಡುತ್ತೇವೆ ಎಂದು ಹೇಳಿ ವರ್ಷಗಟ್ಟಲೆ ವಿಷಯವನ್ನ ಮುಂದೂಡುತ್ತಿದ್ದಾರೆ. ಶಾಸಕರು, ಸಚಿವರು, ಜಿಲ್ಲಾಧಿಕಾರಿಗಳ ಗಮನಕ್ಕೆ ಹಲವು ಬಾರಿ ತಂದಿದ್ದೇವೆ. ಆದರೂ ರಸ್ತೆ ಮಾತ್ರ ಸುಧಾರಣೆ ಆಗಿಲ್ಲ ಎಂದು ಹೇಳಿದರು. ತೊನಸನಹಳ್ಳಿ ಜೇವರ್ಗಿ ಶಹಾಬಾದ್ ಮಾರ್ಗದಲ್ಲಿ ಪ್ರತಿದಿನ ನೂರಾರು ಪ್ರಯಾಣಿಕರು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಮಳೆಗಾಲದಲ್ಲಿ ರಸ್ತೆ ಸಂಪೂರ್ಣ ಕೊಚ್ಚಿಕೊಂಡು ಹೋಗುವಂತಹ ಸ್ಥಿತಿ ಇದೆ. ಜನರ ಸಹನೆ, ತಾಳ್ಮೆ ಕಳೆದುಕೊಳ್ಳುತ್ತಿದೆ ಎಂದು ಪ್ರತಿಭಟನಾಕಾರರು ಎಚ್ಚರಿಸಿದರು. ಈ ಬಾರಿ ಕೂಡ ಸರ್ಕಾರ ಮತ್ತು ಅಧಿಕಾರಿಗಳು ಸ್ಪಂದಿಸದಿದ್ದರೆ ಮುಂದಿನ ದಿನಗಳಲ್ಲಿ ಜನರು ತೀವ್ರ ಹೋರಾಟ ಕೈಗೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ತಾಲೂಕು ತಹಶೀಲ್ದಾರ್ ನೀಲಪ್ರಭಾ ಬಬಲಾದ ಅವರಿಗೆ ಗ್ರಾಮಸ್ಥರು ಮನವಿ ಪತ್ರವನ್ನು ಸಲ್ಲಿಸಿದರು. ಪ್ರತಿಭಟನೆಯ ನೇತೃತ್ವವನ್ನ ದಸಂಸ ರಾಜ್ಯ ಸಂಘಟನಾ ಸಂಚಾಲಕ ಮರಿಯಪ್ಪ ಹಳ್ಳಿ ವಹಿಸಿದ್ರು.
ನಾಗೇಂದ್ರ ಹುಗ್ಗಿ ಮಾತನಾಡಿ, ರಸ್ತೆ ದುರಸ್ತಿ ಕುರಿತಂತೆ ಸರ್ಕಾರವು ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ನೂರಾರು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಘೋಷಣೆ ಕೂಗುತ್ತಾ ರಸ್ತೆ ತಡೆ ನಡೆಸಿದರು.
ತೊನಸನಹಳ್ಳಿ ಎಸ್ ರಸ್ತೆ ಇವತ್ತು ಸಂಪೂರ್ಣವಾದ ಹದಗೆಟ್ಟಿದ್ದು, ಇದರ ನಿಮಿತ್ತವಾಗಿ ಇಂದು ತೊನಸನಹಳ್ಳಿ ಎಸ್ ಸಮಸ್ತ ನಾಗರಿಕರ ವತಿಯಿಂದ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಹೋರಾಟದಲ್ಲಿ ನಮ್ಮ ಸಮಸ್ತ ತೊನಸನಹಳ್ಳಿ ಜನರು ಭಾಗವಹಿಸಿದ್ದರು. ಇದು ಇವತ್ತಿನ ನಿನ್ನೆದ ಹೋರಾಟ ಅಲ್ಲ, ಇದರ ಬಗ್ಗೆ ಅನೇಕ ಹೋರಾಟಗಳಾಗಿವೆ. ಆದರೆ ಇತ್ತೀಚೆಗೆ ಈ ಒಂದು ಶಾಬಾದ್ ಒಂದು ತಾಲೂಕಿಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆಜಿಯವರು ಈ ರಸ್ತೆ ಮಾರ್ಗವಾಗಿ ಹೋಗಿದ್ದಾರೆ. ಈ ರಸ್ತೆ ಎಷ್ಟು ಸಂಪೂರ್ಣವಾಗಿ ಹದಗೆಟ್ಟಿದೆ ಅಂತಕ್ಕಂಥದ್ದು ಅವ್ರ ಗಮನಕ್ಕಿದೆ. ದಯವಿಟ್ಟು ಪ್ರಿಯಾಂಕ ಸಾಹೇಬರಿಗೆ ನಾವು ಮನವಿ ಮಾಡ್ಕೊತೀವಿ, ಸರ್, ದಯವಿಟ್ಟು ಈ ರಸ್ತೆಯನ್ನು ಸರಿಪಡಿಸಲಿಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ. ಮತ್ತು ನಮ್ಮ ಮಾನ್ಯ ಶಾಸಕರು ಮತ್ತಿಮೂಡ ಸಾಹೇಬರು ಸಂಬಂಧಪಟ್ಟ ಅಧಿಕಾರಿಗಳು ಹೇಳಿದ್ರು ಕೂಡ ದಪ್ಪ ಚರ್ಮದ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ. ಇದು ಭಾಳ ಇದು ಇರ್ತಕ್ಕಂಥ ವಸ್ತು ಸ್ಥಿತಿ ನಮ್ಮ ತೊನಸನಹಳ್ಳಿ ಜನರದು. ಅದಕ್ಕೋಸ್ಕರ ಈ ರಸ್ತೆಯನ್ನು ಕೂಡಲೇ ಸರಿಪಡಿಸಬೇಕು. ಇವತ್ತು ಬರೇ ಒಂದು ಹೋರಾಟ, ರಸ್ತೆ ರೋಕ ಹೋರಾಟ ಆಗ್ಯದ. ಈ ಮನವಿಗೆ ಸ್ಪಂದಿಸದೇ ಇದ್ದರೆ ಮುಂಬರೋದಲ್ಲಿ ರಾಜ್ಯ ಹೆದ್ದಾರಿ ಬಂದ್ ಮಾಡೋ ಮುಖಾಂತರ ನಾವು ಹೋರಾಟವನ್ನು ಮಾಡ್ತೀವಿ.